ಹಾಯ್ ಫ್ರೆಂಡ್ಸ್, ನಾನು ನಮ್ಮ ಮಲೆನಾಡು ಗಿಡ್ಡ ಮರಿಗೆ ಬಾಳೆಹಣ್ಣು ತಿನ್ನಿಸ್ದೆ. ಸಂಕ್ರಾಂತಿ ಹಬ್ಬ ಅಲ್ಲ. ಆಮೇಲೆ ನಮ್ಮ ಅಜ್ಜಿ ಎಮ್ಮೆಗೆ ಬೊಟ್ಟಿಕ್ತಾಯಿದ್ರು. ಆಮೇಲೆ ನಮ್ಮ ಅಜ್ಜಿ ಹೂವು ಕೇಳಿದ್ರು. ಹೂವು ಕೇಳೋಕೆ ನಾನು ಹೂವು ತಗೊಂಡೋಗಿ ಕೊಟ್ಟೆ.
ಅದಿಸ್ಕೊ.
ಆಮೇಲೆ ಅಜ್ಜಿ ಕೈಯಲ್ಲಿ ಅರ್ಶಿನ ಕುಂಕುಮ ಇತ್ತು, ಅದು ಇಸ್ಕೊಂಬಂದೆ. ಆಮೇಲೆ ನಮ್ಮ ಅಜ್ಜಿ ಇಕ್ಕಿದ್ರು. ಇದೇ ಫಸ್ಟ್ ಟೈಮ್ ಅದು ನೀಟಾಗಿ ಇಕ್ಸ್ಕೊಂಡಿರೋದು. ಆಮೇಲೆ ನಾನು ಇದು ಎತ್ಕೊಂಡು, ಇದನ್ನೇನಂತಾರೆ ಹೇಳಮ್ಮಪ್ಪ ಪಟ್, ಇದನ್ನೇನಂತಾರೆ ನಾನು ಕೈಯಾಗ ಹಿಡ್ಕೊಂಡಿರೋದು.
ಅದು ಅದು ಅದು.
ಆಮೇಲೆ ನಾನು ಮಲೆನಾಡು ಗಿಡ್ಡಗೆ ಆರತಿ ಮಾಡಿದೆ. ಎರಡು ಹಸುಗಳಿಗೆ ಆರತಿ ಮಾಡ್ದಾದ್ಮೇಲೆ ಆಮೇಲೆ ನಮ್ಮ ನಂದಿಗೂ ಮಾಡಿದೆ. ಅವನ ಹೆಸರು ನಂದಿ ಅಂದ್ಬಿಟ್ಟು. ಅವ್ನು ಕಿತ್ಕೊಳಕ್ಕೆ ಟ್ರೈ ಮಾಡ್ತಾಯಿದ್ದ. ಆಮೇಲೆ ಬೆಂಕಿ ತಗಲ್ದ ಮೇಲೆ ಸ್ವಲ್ಪ ಹಿಂದೆ ಹೋದ. ಆಮೇಲೆ ಎಮ್ಮೆಗೆ ಪೂಜೆ ಮಾಡಿದೆ. ಎಮ್ಮೆ ಬುಸ್ಕುಡ್ತಾಯಿತ್ತು. ಆಮೇಲೆ ನಮ್ಮ ಅಜ್ಜಿ ಬಂದರು. ಅಜ್ಜಿ ತಿನ್ನಿಸ್ತಾಯಿದ್ರು ಅಂದ್ಬಿಟ್ಟು ನಾನು ತಿನ್ನಿಸ್ತೀನಿ ಕೊಡಜ್ಜಿ ಅಂದ್ಬಿಟ್ಟು ನಾನು ಅಕ್ಕಿ ಬೆಲ್ಲ ತಿನ್ನಿಸ್ದೆ. ಆಮೇಲೆ ಮಲೆನಾಡು ಗಿಡ್ಡಗೂ ನಮ್ಮ ಅಜ್ಜಿ ಹೂವು ಇಕ್ತಾಯಿದ್ರು. ನಾನು ಹೋಗ್ಬಿಟ್ಟು ಅದಕ್ಕೆ ಎತ್ಕೊಂಡೋಗಿ ತಿನ್ನಿಸ್ದೆ. ಅದು ತಿಂತು. ನಂಗೆ ಇನ್ನೂ ಬೇಕು ಅಂತ ಕೇಳ್ತು, ನಂಗೆ ಕೊಟ್ಟಿಲ್ಲ.
ಯಾವ್ದಿತ್ತು?
ಇನ್ನೂ ಎಮ್ಮೆ ನಂದಿ ಎಲ್ಲ ಇದ್ದಾರೆ ಅಂದ್ಬಿಟ್ಟು ನಂದಿಗೆ ಹೋಗಿ ಕೊಟ್ಟೆ. ನಂದಿ ನನ್ನ ಕೈಯಲ್ಲೇ ತಿನ್ನೋದು ಅಂದ್ಬಿಟ್ಟು ಕೈಯಲ್ಲಿ ತಿಂದ. ಆಮೇಲೆ ನಾನೇ ತಿಂತೀನಿ ಅಂದ್ಬಿಟ್ಟು ಅವನೇ ತಿಂದ. ಆಮೇಲೆ ಎಮ್ಮೆ ತಕ್ಕ ತಗೊಂಡೋಗಿದೆ. ಎಮ್ಮೆನೂ ತಿಂತಾಯಿತ್ತು. ಮತ್ತೆ ತಿಂತಾಯಿತ್ತಲ್ವ, ಆಮೇಲೆ ಕೆಳಗಡೆ ನಾನೇ ಇಕ್ಬಿಟ್ಟು ಬಂದೆ. ಆಮೇಲೆ ಮತ್ತೆ ನಾನು ಕೊಟ್ಟಿಗೆಗೆ ಬಂದೆ. ಕೊಟ್ಟಿಗೆಗೆ ನಮ್ಮಪ್ಪ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಆರತಿ ಎಲ್ಲ ಮಾಡಿ ಇಕ್ಕಿದ್ರು. ಆಮೇಲೆ ಇನ್ನೊಂದು ಹುಲ್ಲು ಒಂದು ಹಾಕೋದು ಬಾಕಿ.
ಒಂದಾ.
ಆಮೇಲೆ ನಂದಿನ ಮಾತಾಡಿಸ್ದೆ.
ಹಿಂದ್ಗಡೆ ಬಲ್ಬೇಕು
ಆಮೇಲೆ ನಮ್ಮಪ್ಪ ದೊಡ್ಡ ಹಸುಗೆ ಪೂಜೆ ಮಾಡೋಕೆ ಹೋದರು. ಅದು ಭಯ ಬೀಳ್ತಾಯಿತ್ತು. ನಮ್ಮಪ್ಪ ಪೂಜೆ ಮಾಡಾದ್ಮೇಲೆ ಹಿಂದ್ಗಡೆ ಮುಂದ್ಗಡೆ ಎರಡು ಕಡೆ ಮಾಡಿದ್ರು ಪೂಜೆ. ಮತ್ತು ಆಮೇಲೆ ನಾನು ಮಾಡಿದೆ. ನಮ್ಮ ಅಜ್ಜಿ ಹಿಡ್ಕೊಂಡಿದ್ರು. ನಮ್ಮ ಅಜ್ಜಿ ಹಿಡ್ಕೊಂಡಿದ್ರು.
ಹಿಂದೆ ಮಾಡು, ಹಿಂದೆ.
ನಮ್ಮ ಅಜ್ಜಿ ಹೂವು ಹಾಕ್ತಾಯಿದ್ರು. ಆಮೇಲೆ ನಾನು ಮಾಡಿದೆ ಪೂಜೆ ಎರಡು ಕಡೆ. ಪೂಜೆ ಅದಾದಮೇಲೆ ಅದಕ್ಕೆ ಬಾಳೆಹಣ್ಣು ತಿನ್ನಿಸ್ದೆ. ಆಮೇಲೆ ನಮ್ಮ ಅಜ್ಜಿ ಎಲೆನೂ ತಿನ್ನಿಸ್ಬೇಕು ಅಂತ ಹೇಳಿದ್ರು.
ಸೈಡಿಂದ ಇಕ್ಕು.
ಆಮೇಲೆ ಎಲೆನೂ ಕೆಳಗೆ ಎಲೆ ಗೊತ್ತಿರಲಿಲ್ಲ ತಿನ್ನಿಸ್ಬೇಕು ಅಂತ. ಆಮೇಲೆ ಎಲೆನೂ ತಿನ್ನಿಸ್ದೆ. ಆಮೇಲೆ ನನ್ಗೆ ಗುಮ್ಮಕ್ಕೆ ಬಂತು, ನನಗೆ ಎಲೆ ಬೇಡ ಅಂತ. ಆಮೇಲೆ ಗುಮ್ಮಕ್ಕೆ ಬಂತಲ್ಲ, ಆಮೇಲೆ ತಿರ್ಗಾ ಕೊಟ್ಟೆ ಬಾಳೆಹಣ್ಣು. ಆಮೇಲೆ ಲಾಸ್ಟಿಗೆ ಎಲೆ ಕೊಟ್ಟೆ. ಎಲೆ ಬೇಡ ಅಂತ ಹೇಳ್ತು, ಆದರೂ ಡೈರೆಕ್ಟ್ ಮಾಡಿ ತುಟ್ಕೊಂಡು ಕೈ ಮುಕ್ಕೊಂಡು ಹಿಂದ್ಗಡೆ ಮುಂದ್ಗಡೆ ಮಕ್ಕೊಂಡು ಆಮೇಲೆ ಬೇರೆ ಹಸುಗೆ ಹೋಗಿದೆ. ಈ ಮಲೆನಾಡು ಗಿಡ್ಡ ನಾನಂದರೆ ತುಂಬ ಭಯ. ಒಂದು ಸತಿ ಹೊಡೆದಿದ್ದೆ, ಅದಕ್ಕೆ ಭಯ ಬೀಳ್ತೈತೆ.
ಇನ್ನೂ ಹತ್ರ ಬಾ.
ಪೂಜೆ ಮಾಡಿದೆ.
ಹಿಂದೆ ಮಾಡು.
ತುಂಬ ಭಯ ಬೀಳ್ತದೆ ಇದು. ಮತ್ತು ಇನ್ನೊಂದು ಇತ್ತಲ್ಲ ನಂದಿ, ತುಂಬ ಭಯ ಬೀಳ್ತದೆ. ಅದಕ್ಕೆ ಅಮ್ಮ ಮಗ ತುಂಬ ಭಯ ಬೀಳ್ತಾರೆ.
ಇನ್ನೊಂದು ಸ್ವಲ್ಪ ಮುಂದೆ ಹೋಗು.
ಆಮೇಲೆ ನಾನು ಹಿಂದ್ಗಡೆ ಮುಂದ್ಗಡೆ ಮಾಡಾದಮೇಲೆ ಸುಮ್ಮನೆ ಇರಬೇಕು, ಜಾಸ್ತಿ ಮಾತಾಡೋಕ್ಕೋಗ್ಬೇಡ. ಆಮೇಲೆ ನಂದಿಗೆ ಮಾಡಿದೆ, ಅವನು ಕೇಳ್ತಾ ಇದ್ದ ಅಂದ್ಬಿಟ್ಟು ಪಾಪ ಅದಕ್ಕೂ ಮಾಡಿದೆ. ನಮ್ಮ ಅಜ್ಜಿ ಅದಕ್ಕೂ ಇಕ್ಕಿದ್ರು ಬೊಟ್ಟೆಲ್ಲ. ಅದಕ್ಕೂ ಮಾಡಾದಮೇಲೆ ಅದು ಓಡ್ತೈತೆ, ನನಗೆ ಪೂಜೆ ಮಾಡಬೇಡ ಅಂತ ಹೇಳ್ತಾಯಿತ್ತು. ಆದ್ರೂ ಮಾಡಬೇಕಲ್ಲ ನಮ್ಮ ಕಲ್ಚರಲ್ಲಿ, ಅದಕ್ಕೆ ಅದಕ್ಕೂ ಮಾಡಿದೆ.
ಬಳೆನ ತೋರ್ಸು ಅದಕ್ಕೆ.
ತುಂಬ ಭಯ ಬೀಳುತ್ತೆ. ಯಾಕೆ ಕಟ್ಟಾಕಿರೋದು? ಫಸ್ಟ್ ಟೈಮ್ ಅದನ್ನು ಕಟ್ಟಾಕಿರೋದು, ಯಾವತ್ತೂ ಕಟ್ಟಾಕಿಲ್ಲ. ಆಮೇಲೆ ಬಾಳೆಹಣ್ಣು ಕೊಟ್ಟೆ, ಬಾಳೆಹಣ್ಣು ಇನ್ನೊಂದು ಕೊಟ್ಟೆ, ಅದನ್ನೂ ತಿಂದಿಲ್ಲ. ಅವಾಗೆ ಕೊಟ್ಟಿದ್ದ ಬಾಳೆ ತಿಂತು, ಇವಾಗ ತಿಂದಿಲ್ಲ. ಎಷ್ಟೇ ಟ್ರೈ ಮಾಡಿದ್ರೂ ತಿಂದಿಲ್ಲ. ನಾನು ಎಷ್ಟೇ ಟ್ರೈ ಮಾಡಿದೆ ತಿನ್ನು ತಿನ್ನು ಅಂತ, ಕೊನೆಗೆ ಬಿಚ್ಕೊಡೋಕ್ಕೂ ಟ್ರೈ ಮಾಡಿದೆ, ಬಿಚ್ಚೋಕ್ಕಾಗಿಲ್ಲ. ಅಷ್ಟೊಂದು ಟೈಟ್ ಇತ್ತು ಬಾಳೆಹಣ್ಣು, ಅದಕ್ಕೆ ಕೊಡೋಕ್ಕಾಗಿಲ್ಲ. Okay friends, bye. Makara Sankranti, happy Makara Sankranti.